ಮೊನ್ನೆ ಒಂದಷ್ಟು ತಮಿಳು ಆ, ನಾಡಿನ ಫ್ರೆಂಡ್ಸ್ ಸಿಕ್ಕಿದ್ರು. ಆ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಅವ್ರು ಹಾಡು ಹೊಗಳ್ತಿದ್ರು, ನನಗೊಂಥರ ಹೆಮ್ಮೆ ಅಂತ ಅನ್ಸ್ತು. ಆ, ಇ- ಇ- ರಚಿತಾ ಅಂತಂದ್ರೆ ಸ್ಪೆಷಲ್ ಆಗಿ ನಿಮ್ಮನ್ನ ಅಲ್ಲಿನ ಜನ ಪ್ರೀತಿ ಮಾಡ್ತಾರಂತೆ, ನಿಮ್ಮನ್ನ ಸ್ಪೆಷಲ್ ಆಗಿ ನೋಡ್ತಾರಂತೆ. ಏನ್ ಹೇಳ್ತೀರಾ ಮ್ಯಾಮ್?
ನನಗೆ ಕಲ್ಯಾಣಿ ಪಾತ್ರ ಕೊಟ್ಟಂತ ಆ, ಲೋಕೇಶ್ ಕನಕರಾಜ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ಅಭಿಮಾನಿಗಳನ್ನ ನಾವು ಪಡೆಯೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಒಳ್ಳೆ ಪಾತ್ರದಲ್ಲಿ ನಾವು ಸೆಳಿತೀವಲ್ಲ, ಅದು ತುಂಬ ಇನ್ನೂ ಕಷ್ಟ. ಸೊ ಕಲ್ಯಾಣಿ ಪಾತ್ರ ಎಲ್ರಿಗೂ ಇಷ್ಟ ಆಗಿರುವಂಥ ಪಾತ್ರ. ಆ್ಯಂಡ್ ನೀವು ಹೇಳ್ದಂಗೆ ಪ್ರತಿಯೊಬ್ಬರು ಇಷ್ಟಪಡ್ತಿದ್ದಾರೆ ತಮಿಳ್ನಾಡು ಅಲ್ಲಿ, ಚೆನ್ನೈಯಲ್ಲೆಲ್ಲ. So I am very grateful ಅಷ್ಟೇ.
ಮ್ಯಾಮ್, ನಿಮ್ಮನ್ನ ನೋಡ್ತಾ ಇದ್ರೆ ಇವನ್ ನನಗೇನೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಚಂದ ನೀವು. ನಿ- ನಿಮ್ಮ ಸೌಂದರ್ಯ ಹೇ- ಹೇಗೆ ಹೀಗೆ ಅಂತ ಹೇಳಿ.
Because you love me. <laughs> Hundred percent.
ನಿಮಗೆ ನಮ್ಮೆಲ್ಲ
ಎಲ್ಲ ಪ್ರಶ್ನೆ ಇವಾಗಲೇ ಕೇಳ್ತಾಳೆ, ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಕೇಳಿ ಈ ಪ್ರಶ್ನೆನ.
ಎಸ್ ಮ್ಯಾಮ್, ಫೈನಲಿ ಯಾರು ನೋಡಿಲ್ವೋ ಅವ್ರಿಗೆ ನಿಮ್ಮ ಕಡೆಯಿಂದ ದಯವಿಟ್ಟು ನೋಡಿ ಅಂತ ನಿಮ್ಮ ಪ್ರೀತಿಯ ಕರೆಯೋಲೆ ಕೇಳೋದು.
ದಯವಿಟ್ಟು ನಮ್ಮ ಸಿನಿಮಾ ಲ್ಯಾಂಡ್ ಲಾರ್ಡ್ ಹಾಗೆ ಕಲ್ಟ್ ಕೂಡ ನೋಡಿ. ಎರಡು ನನ್ನ ಸಿನಿಮಾ, ಎರಡು kannada ಸಿನಿಮಾ. ಇಪ್ಪತ್ತ್ಮೂರನೇ ತಾರೀಕು ರಿಲೀಸ್ ಆಗಿದ್ದಂಥ ಸಿನಿಮಾ ಇವಾಗಲೂ ಕೂಡ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಸೊ ಒಂದು ಕಡೆ ಸಿನಿಮಾ ಜನಗಳು ಬರ್ತಿಲ್ಲ ಅಂತ ಕೇಳ್ ಕೇಳ್ಪಡ್ತಿದ್ದೀವಿ. ಒಳ್ಳೆ ಸಿನಿಮಾ ಒಳ್ಳೆ ಕತೆಗೆ ಯಾಕೆ ಬರ್ತಿಲ್ಲ ಅನ್ನೋದು ನನಗೆ ಅರ್ಥನೇ ಆಗ್ತಿಲ್ಲ. So probably they all are taking some time ಅಂತ ಅನ್ಸುತ್ತೆ. ಸಿನಿಮಾ ನನ್ನ ಸಿನಿಮಾ ನಾನು ಮಾಡಿದ್ದೀನಿ, ಚೆನ್ನಾಗಿದೆ, ಬಂದು ನೋಡಿ ಅಂತ ಹೇಳ್ತಿಲ್ಲ. ಆ, ಒಬ್ಬ ಪ್ರೇಕ್ಷಕರಾಗಿ ನಾನು ಒಬ್ಬ ಪ್ರೇಕ್ಷಕಳಾಗಿ ನಾನು ಕೇಳ್ತಿದ್ದೀನಿ, ಸಿನಿಮಾ ತುಂಬ ಚೆನ್ನಾಗಿದೆ, ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ. ಆರಾಮಾಗಿ ಕುತ್ಕೊಂಡು ಒಂದು ಒಳ್ಳೆ ಮೆಸೇಜ್ನ ನೀವು ತಗೊಂಡು ಹೋಗಿ ಅಂತ ಹೇಳ್ತಿಲ್ಲ, ಒಂದು ಮೆಸೇಜ್ ಇದೆ. ಕೇಳ್ತಾರಲ್ಲ ಏನಿದೆ ಸಿನಿಮಾದಲ್ಲಿ ಏನಿಲ್ಲ ಅಂತ, ಬಂದು ಸಿನಿಮಾ ನೋಡಿ ಗೊತ್ತಾಗುತ್ತೆ ಏನಿದೆ ಏನಿಲ್ಲ ಅಂತ ಅಷ್ಟೆ.
ಕ್ರಿಮಿನಲ್ ಕ್ರಿಮಿನಲ್ಗೆ ಶೂಟಿಂಗ್ ಯಾವಾಗ ನೀವು ಹೋಗೋದು?
ವೀಕೆಂಡ್, ಈ ವೀಕೆಂಡಿಂದ ಸ್ಟಾರ್ಟ್ ನಾನು.
ಎಷ್ಟು ಎಷ್ಟು excite?
Very much, ತುಂಬ ಎಕ್ಸೈಟ್ ಆಗಿದ್ದೀನಿ. ಆಫ್ಟರ್ ಏಯ್ಟ್ ಇಯರ್ಸ್ ಧ್ರುವ ಜೊತೆಗೆ ಕೆಲಸ ಮಾಡ್ತಿರುವಂಥದ್ದು. Very excited and I am coming.
Yes ma'am, thank you so much ma'am.
<laughs>